ಫ್ರೆಂಡ್ಸ್, ಇವತ್ತು ಬೆಂಗಳೂರು ಗ್ರಾಮಾಂತರ ಘಾಟಿ ಸುಬ್ರಹ್ಮಣ್ಯ ದೇವರ ಜಾತ್ರೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ವರ್ಷ ಎತ್ತುಗಳ ಜಾತ್ರೆ ಆಗುತ್ತೆ, ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ಇದು. ಇದು ಬಂದು ದೊಡ್ಡಬಳ್ಳಾಪುರ ತಾಲೂಕ ಘಾಟಿ ಸುಬ್ರಹ್ಮಣ್ಯ ದೇವರ ಎತ್ತುಗಳ ಜಾತ್ರೆ ಇದು. ಈ ಜಾತ್ರೆಯಲ್ಲಿ ಬಹಳಷ್ಟು ಹಳ್ಳಿಕಾರ ಎತ್ತುಗಳು ನಿಮಗೆ ನೋಡಲು ಸಿಗುತ್ತೆ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಬನ್ರಿ ಅಣ್ಣಾರೇ, ಬರ್ರಿ ಜೊತೆಗೆ.
ಇಲ್ಲಿ ನಮ್ಮ ಹಳ್ಳಿ ರೈತ ಅಂಬರೀಶ್ ಅಣ್ಣವ್ರು ಅದಾರೆ, ಇವ್ರ ಜೊತೆ ಸ್ವಲ್ಪ ಮಾತಾಡೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಮ್ಮ ಪರಿಚಯ?
ಹೆಸರು ಹಳ್ಳಿ ರೈತ ಅಂಬರೀಶ್ ಅಂತೇಳಿ, ಇಲ್ಲೇ ಘಾಟಿ ಸುಬ್ರಹ್ಮಣ್ಯ ಪಕ್ಕದಲ್ಲಿರ್ತಕ್ಕಂಥ ಊರು ನಂದು. ಸೊ ನಾನು ಪ್ರತಿ ವರ್ಷ ನಿಮ್ಗೆ ಗೊತ್ತಿರೋ ಹಂಗೆ ಹೋಸತಿನೂ ಉಚಿತವಾಗಿ ಹುಲ್ಲು ಕೊಟ್ಟೆ, ನೀರು ಕೊಟ್ಟೆ.
ಹೌದು ಸರ್.
ಸೊ ನಮ್ಮ ಕಂಟೆಂಟ್ ಇರೋದಿಷ್ಟೇ, ದೂರದಿಂದ ಬರ್ತಕ್ಕಂಥ ರೈತರಿಗೆ ನೋಡಿ, ಈಗ ಬಳ್ಳಾರಿಯಿಂದ ಹೊಸಪೇಟೆಯಿಂದ ಬಂದಿರ್ತಾರೆ, ಅಲ್ಲಿಂದ ಹುಲ್ಲು ತರಕ್ಕಾಗಿರಲ್ಲ. ನಾವು ಕೊಡ್ತಕ್ಕಂಥದ್ದು ಹುಲ್ಲು ಒಂದು ಹೊತ್ತಿಗೆ ಆಗ್ಲಿ ಅನ್ನೋದೇ ನನ್ನ ಮೂಲ ಉದ್ದೇಶ.
ಹೌದು ಸರ್.
ಇಲ್ಲಿರ್ತಕ್ಕಂಥದ್ದು ಹಳ್ಳಿ ರೈತರು ಉಳಿಬೇಕು, ಹಳ್ಳಿ ರೈತರು ಬೆಳಿಬೇಕು.
ಹೌದು ಸರ್.
ಹಳ್ಳಿ ರೈತರಿಂದ ಹಳ್ಳಿ ಕಾರ್ಯ ಹೊರತು ಹಳ್ಳಿ ಕಾರಿಂದ ಹಳ್ಳಿ ರೈತ, ಹಳ್ಳಿ ಕಾರಿಂದ ಹಳ್ಳಿ ರೈತ ಅಲ್ಲ.
ಹೌದು ಸರ್.
ಫಸ್ಟ್ ಹಳ್ಳಿ ರೈತರು ಉಳಿಸಕ್ಕಂಥ ಕೆಲಸ ಮಾಡ್ಲಿ, ಯಾವೇ ಯೋಜನೆಗಳು ಮಾಡ್ಕೊಳ್ಳಿ, ಪ್ರತಿ ಒಂದು ಜಾತ್ರೆಗಳಲ್ಲೂ ಇದೇ ತರ ಒಂದು ಉಚಿತವಾಗಿ ಹುಲ್ ಕೊಡೋ ಅಂಥದ್ದು, ನೀರ್ ಕೊಡೋ ಅಂಥದ್ದು, ಈ ತರ ವೇದಿಕೆಗಳು ಸೃಷ್ಟಿ ಆದಾಗ ಸೊ ಆಟೋಮೆಟಿಕ್ ಆಗಿ ಒಂದ್ ಕ ಒಂದ್ ಜೊತೆ ಕಟ್ಟೋನ್ ಎರಡ್ ಜೊತೆ ಕೊಡ್ತಾನೆ. ಯಾಕಂದ್ರೆ ಬೆಳಗ್ಗೆ ತಿಂಡಿ ಕೊಡ್ತಾರಪ್ಪ ಜಾತ್ರೆಗಳಲ್ಲಿ, ಊಟ ಕೊಡ್ತಾರೆ, ಅದೇ ತರ ಒಂದ್ ಕಟ್ಟು ಹುಲ್ ಕೊಡ್ತಾರೆ. ಸೊ ಎಕ್ಸ್ಪೆನ್ಸಸ್ ಏನಾಗುತ್ತೆ ರೈತರಿಗೆ ಕಮ್ಮಿ ಆಗುತ್ತೆ.
ಹೌದು ಸರ್.
ರೈತರಿಗೆ ಎಕ್ಸ್ಪೆನ್ಸಸ್ ಕಮ್ಮಿ ಆದಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಇನ್ನೊಂದ್ ಜೊತೆ ಕಟ್ ತಗೊಂಡವನ, ಯಾಕಂದ್ರೆ ಅಲ್ಲೊಂದ್ ಕಟ್ಟು ಹುಲ್ ಕೊಡ್ತಾರೆ ಅನ್ನೋ ಒಂದು ಮೈಂಡ್ ಸೆಟ್.
ಹುಲ್ಲು ಹುಲ್ಲು ಕೂಡ ಸಿಗುತ್ತೆ, ಅಲ್ಲಿ ಒಂದು ವ್ಯವಸ್ಥೆ ಇದೆ ಅಂತ ಯಾರಾದರೂ ದೂರಿಂದ ಕೂಡ ಬರ್ತಾರೆ.
ಹೌದು, ಖಂಡಿತ ಖಂಡಿತ ಆ ತರ ಒಂದು ಮೈಂಡ್ ಸೆಟ್ ಅಲ್ಲಿ ಬರ್ತಾರೆ ಜನ.
ಓಕೆ.
ಸೊ ಆ ದೃಷ್ಟಿಯಿಂದ ಏನ್ ಮಾಡೋದು, ಅವರು ನಿಜವಾದ ಹಳ್ಳಿ ರೈತರು ಯಾರಿದ್ದಾರೆ ಅವರೇ ಹಳ್ಳಿ ಹಳ್ಳಿಕಾರ್ ಉಳಿಸ್ತಕ್ಕಂಥದ್ದು.
ಹೌದು ಸರ್.
ಯಾರು ಶೋಕಿ ಹೋರಿ ಕಟ್ಟಿರ್ತಾರಲ್ಲ ಅವರಲ್ಲ ಹಳ್ಳಿಕಾರ್ ಉಳಿಸೋದು. ಯಾಕಂದ್ರೆ ಅವರು ಹಳ್ಳಿಕಾರ ಹಸುರು ಕಟ್ಟ ಅಂತ ರೈತರು ಹಳ್ಳಿಯಲ್ಲಿರೋದು, ಶೋಕಿ ಹೋರಿ ಕಟ್ಟೋರಲ್ಲ.
ಹೌದು ಸರ್.
ಶೋಕಿ ಹೋರಿಯಿಂದ ಹಳ್ಳಿಕಾರ್ ಉಳಿಯಲ್ಲ, ಅದು ಭ್ರಮೆ. ಹಳ್ಳಿಕಾರ ಹಸುಗಳು ಯಾರು ಕಟ್ತಾರೋ ಅದರಿಂದ ಉಳಿಯೋದು. ನಾವು ಅಂಥವ್ರನ್ನ ಗುರುಸಿ ಇವತ್ತು ನಾವು ಕಾರ್ಯಕ್ರಮದಲ್ಲಾಗಿರ್ಬೋದು, ಮತ್ತೆ ಅವರು ದೂರದಿಂದ ಬರ್ತಕ್ಕಂಥವ್ರಿಗೆ ಹುಲ್ ಕೊಡೋದಾಗಿರ್ಬೋದು, ಅಂಥವ್ರಿಗೆ ನಾವು ಮೊದಲನೇ ಆದ್ಯತೆ ಕೊಡ್ತಾ ಇದೀವಿ.
ಹೌದು ಸರ್.
ಅದೇ ತರ ನೋಡಿ, ದೂರದಿಂದ ಬರ್ತಾರೆ, ಅಲ್ಲಿ ಕ್ಯಾಂಪ್ ಹಾಕ್ಸಿದ್ವಿ, ಬಿ ಪಿ ಶುಗರು ಏನೇ ಇರ್ಲಿ ಸಮಸ್ಯೆ ಇದ್ರೆ ಅವ್ರು ಚೆಕ್ ಮಾಡಿಸ್ಕೋಬೋದು.
ಹೌದು ಸರ್. ಓಕೆ.
ಸೊ ಅದೇ ತರ ತರ ಏನೋ ಒಂದು ರೈತರಿಗೆ ಅನುಕೂಲ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಒಂದು ಕಾರ್ಯಕ್ರಮಗಳು ಹಾಕೊಂಡಿದ್ದೀವಿ.
ಇಲ್ಲಿ ಒಂದು ಕ್ಯಾಂಪ್ ಕೂಡ ಹಾಕಿದ್ದಾರೆ. ಬಿ ಪಿ ಶುಗರ್ ಏನೋ ಸಮಸ್ಯೆ ಬಂದರೂ ಕೂಡ ಇಲ್ಲಿ ನಿಮಗೆ ಒಂದು ಫಸ್ಟ್ ಏಡ್ ಥರ ಚಿಕಿತ್ಸೆ ಪಡಿಬೋದು ಇಲ್ಲಿ.
ಇಡೀ ನಮ್ಮ ಘಾಟಿ ಜಾತ್ರೆ ಇನ್ನೂ ಆ ರಾಜ್ಯ ಮಟ್ಟ ಮತ್ತೆ ಅಂತಾರಾಜ್ಯ ಮಟ್ಟಕ್ಕೆ ಕೂಡ ಹುಲ್ ಕೊಡೋ ಅಂತ ಕಾರ್ಯಕ್ರಮ ಆಗ್ಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ. ಇಡೀ ಘಾಟಿಯ ಒಂದು ಜಾತ್ರೆ ಈ ಭಾಗದ ಏನು ತಳಿಪಾಯ ಹಾಕೊಟ್ಟಿದ್ದಾರೆ, ಅದು ಬೇರೆ ಜಾತ್ರೆಗಳಲ್ಲಿ ಆಗ್ಲಿ ಅನ್ನೋದೇ ನಮ್ಮ ಮೂಲ ಉದ್ದೇಶ. ಸೊ ಈ ಇದೇ ತರ ಮುಂದಿನ ವರ್ಷನೂ ಕೊಡ್ತೀನಿ. ಆ ಅಂತ ಹೇಳ್ತಾ, ಏನೇ ಸಮಸ್ಯೆ ಆಗ್ಲಿ ಘಾಟಿ ಸುಬ್ರಹ್ಮಣ್ಯಲ್ಲಿ ರೈತರಿಗೆ ನಾನೊಂದು ಮನವಿ ಮಾಡ್ಕೊಂತೇನೆ. ಏನೇ ಸಮಸ್ಯೆ ಅಲ್ಲಿ ಆರೋಗ್ಯದಲ್ಲಾಗಿರ್ಬೋದು, ಮತ್ತೆ ಬರ್ತಕ್ಕಂಥ ಮೇವು ಸಮಸ್ಯೆ ಆಗಿರ್ಬೋದು, ನೀರ್ ಸಮಸ್ಯೆ ಆಗಿರ್ಬೋದು, ಮತ್ತೆ ಹೆಲ್ತ್ ಏನೋ ನಿಮ್ಮ ವೈಯಕ್ತಿಕ ಪ್ರಾಬ್ಲಮ್ ಆಗಿದ್ದಾಗ ಫೋನ್ ಮಾಡಿ, ಕರೆಂಟ್ದು ಮೂಲಭೂತ ಸೌಕರ್ಯಗಳು ಏನಿದ್ರು ನನ್ನ ನಂಬರ್ಗೆ ಕರೆ ಮಾಡಿ, ನಾನು ನಿಮ್ಮ ಹತ್ರ ಹತ್ರ ನಿಂತ್ಕೊಂಡು ನಿಮ್ ಕೆಲ್ಸಗಳು ಮಾಡ್ಕೊಳ್ಳೋ ಅಂತ ಮಾಡ್ತೀನಿ.
ಮೇವು ಸಮಸ್ಯೆ, ನೀರಿನ ಸಮಸ್ಯೆ.
ಯಾಕಂದ್ರೆ ಸುಮ್ ಸುಮ್ನೆ ಹಳ್ಳಿ ರೈತ ಅಂತೇಳಿ ನಮ್ಗೆ ಗುರ್ಸಿಲ್ಲ. ನಾವು ಹಳ್ಳಿ ರೈತರಿಗೋಸ್ಕರ ಸೇವೆ ಮಾಡೋಕ್ಕೋಸ್ಕರ ನಮ್ಮನ್ನು ಗುರ್ಸಿರೋದು. ಹಳ್ಳಿ ರೈತರು ಉಳಿಸಿ, ಹಳ್ಳಿ ರೈತರು ಬೆಳೆಸಿ, ಜೈ ಹಳ್ಳಿ ರೈತ.
ಹೌದು ಸರ್. ಓಕೆ ಸರ್.
ನನ್ನ ನಂಬರ್ ಹೇಳ್ಬಿಡ್ತೀನಿ ಹಂಗೆ.
ಫ್ರೆಂಡ್ಸ್, ನಮ್ಮ ಹಳ್ಳಿ ರೈತ ಅಂಬರೀಶ್ ಅಣ್ಣವರು ಇಷ್ಟೆಲ್ಲ ಮೇವು ಆಮೇಲೆ ನೀರು ಜಾನುವಾರುಗಳಿಗೆ ಎಲ್ಲ ಒಂದು ವ್ಯವಸ್ಥೆ ಮಾಡಿದ್ದಾರೆ. ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ ವಿವರವಾಗಿ. ಹಸುಗಳಿಗೆ ಹುಲ್ಲು ಮತ್ತು ನೀರು ಎಲ್ಲ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಮತ್ತು ನಮ್ಮ ರೈತರಿಗೆ ಏನಾದರೂ ಒಂದು ಸಮಸ್ಯೆ ಉಂಟಾದರೆ ಇಲ್ಲಿ ಒಂದು ಕ್ಯಾಂಪ್ ಕೂಡ ನಿಮ್ಗೆ ಮಾಡಿದ್ದಾರೆ. ಅವಾಗಲೇ ಒಂದು ಸಹ ತೋರಿಸಿದ್ದೇನೆ, ಮತ್ತೆ ಕೂಡ ತೋರಿಸ್ತಾ ಇದ್ದೀನಿ. ಒಂದ್ ವೇಳೆ ನಮ್ಮ ರೈತರಿಗೆ ಏನಾದ್ರು ಬಿ ಪಿ, ಶುಗರು, ಏನೋ ನೆಗಡಿ, ಜ್ವರ ಇಂಥ ಕಾಯಿಲೆ ಕೂಡ ಬಂದರು ಇಲ್ಲಿ ನೀವು ಚಿಕಿತ್ಸೆ ಪಡಿಬೋದು.
ಹೇಳ್ತೀನಿ ಇದ್ರ ಬಗ್ಗೆ. ಅಣ್ಣ ಬಾ, ಒಂದ್ ಮಾತು, ಒಂದ್ ಸ್ಟೇಟ್ಮೆಂಟ್ ಕೊಡಿ ಬಾ, ನಮ್ಮ ಭಾಗದ ಭಾಗದ ಬಗ್ಗೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಪರಿಚಯ, ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ಬಂದಿದ್ದೀರಾ?
ನಮ್ದು
ಯಾವ ಊರು?
ಓಕೆ, ನಮ್ದು ಬಳ್ಳಾರಿ ಜಿಲ್ಲಾ ಹೊಸಪೇಟೆ ತಾಲೂಕು, ವಿಜಯನಗರ ಜಿಲ್ಲೆ ಹೊಸಪೇಟೆ.
ಓಕೆ ಓಕೆ ಸರ್.
ನಮ್ದು ಸಂಕ್ಲಾಪುರ ಇಪ್ಪತ್ತೆರಡನೇ ವಾರ್ಡ್. ನಮ್ಮ ಹೆಸರು ಜಂಬಯ್ಯ ಅಂತ ಹೇಳ್ಬಿಟ್ಟು. ಈಗ ಹೆಚ್ಚಿನ ಮಟ್ಟದಲ್ಲೇ ಅಣ್ಣರಾಗ್ಲೇ ಹಳ್ಳಿಕಾರ್ ಬಗ್ಗೆ ಹೇಳಿದ್ದಾರೆ.
ಹೌದು ಸರ್.
ಆ ಹಳ್ಳಿಕಾರ್ ಬಗ್ಗೆ, ಹಳ್ಳಿಕಾರ್ ಕಟ್ಟೋದ್ರ ಜೊತೆಗೆ ಪ್ರತಿಯೊಬ್ಬರ ಮನೆಯಲ್ಲಿ ಒಂದು ಗೋಗಳು, ಆಕಳು, ಹಸು ಹಸು ಇರ್ಬೇಕು. ಹಳ್ಳಿಕಾರ್ ಹಸು, ಹಳ್ಳಿಕಾರ್ ಹಸು ಇದ್ದಾಗ ಹಳ್ಳಿಕಾರು ಆಟೋಮೆಟಿಕ್ ಆಗಿ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಆಗ್ತೈತೆ.
ಎಸ್, ಆಟೋಮೆಟಿಕ್ ಆಗಿ ಬರುತ್ತೆ ಮನೆಯಲ್ಲಿ. ಓಕೆ,
ಹಸುನು ಇರ್ಬೇಕು ಅದ್ರ ಜೊತೆಗೆ. ಹಸು ಈಗ ಒಂದು ಗೋವು, ಒಂದು ಗೋಪುರ, ದೇವಸ್ಥಾನಕ್ಕೆ ಯಾವ ರೀತಿ ಒಂದು ಗೋಪುರ ಇರುತ್ತೆ ಅದೇ ರೀತಿ ಒಂದು ಗೋವನ್ನು ಕೂಡ ಸಾಕ್ಬೇಕು. ನಾವು ಒಂದು ಅಪ್ಪನರ ಕಾಲದಿಂದ ಬರ್ತೀವಿ. ಇದು ನಮ್ಮ ಸಂಡೂರು ಕ್ಷೇತ್ರದ ರಾಜರು ಕಟ್ಟಿರ್ತಕ್ಕಂತ ಒಂದು ಆ, ಕ್ಷೇತ್ರ, ಪುಣ್ಯಕ್ಷೇತ್ರ ಇದು, ಮಹಾಕ್ಷೇತ್ರ.
ಹೌದು ಹೌದು.
ನಮಗೆ ಅದ ಬಹಳ ವರ್ಷಗಳಿಂದ ನಾವು ಎತ್ತುಗಳು ಕ್ಯಾಂಪಕ್ಕೆ ಬಂದಿಲ್ಲ ಅಂದ್ರೂ ಕೂಡ ಸುಮ್ಮನೆ ಪ್ರೀತಿಗೋಸ್ಕರ ಬರ್ತೀವಿ ಎಲ್ಲರೂ ನೋಡ್ಲಿಕ್ಕಾಗಿ ಅಂತ ಒಂದು ವಿಶೇಷ ವೈಶಿಷ್ಟ್ಯತೆ. ಹಾಗೇನೆ ಇದು ನಮ್ಮ ಅಂತಾರಾಷ್ಟ್ರ ಮಟ್ಟದ ಒಂದು ಜಾತ್ರೆ ಇದು, ಪುಣ್ಯ ಜಾತ್ರೆ.
ಜಾತ್ರೆ, ದನಗಳ ಜಾತ್ರೆ
ಇಪ್ಪತ್ತೈದನೇ ತಾರೀಕುವರೆಗೂ, ಇವತ್ತು ಇಪ್ಪತ್ತೊಂದು ತಾರೀಕು, ಇನ್ನು ಇಪ್ಪತ್ತೈದನೇ ತಾರೀಕುವರೆಗೂ ಜಾತ್ರೆ ನಡೀತೈತಿ.
ಇನ್ನು ಐದು ದಿವಸ ನಡೀತೆ ಸರ್.
ಇನ್ನು ಐದು ದಿವಸನು ವಿಜೃಂಭಣೆಯಿಂದ ನಡೀಲಿ. ಎಲ್ಲರೂ ಹಳ್ಳಿಕಾರ್ ಹಸುಗಳು ಮತ್ತು ಹಳ್ಳಿಕಾರ್ ಹೋರಿಗಳನ್ನ ಬೆಳೆಸ್ಬೇಕು, ಅದನ್ನ ಉಳಿಸ್ಬೇಕು.
ಅಂಬರೀಷ್ ಅಣ್ಣವ್ರು ಇಷ್ಟೆಲ್ಲಾ ಮಾಡ್ತಿದಾರೆ ಅಂತ ಹೇಳಿದ್ರೆ ನಮಗೆ ಬಹಳ ಬಹಳ ಅವ್ರಿಗೆ ಅವರಿಗೆ ನಾವು ಪ್ರೋತ್ಸಾಹ ಕೊಡ್ಬೇಕು.
ಅವ್ರಿಗೆ ನಾವು ಪ್ರೋತ್ಸಾಹ ಕೊಡಬೇಕು.
ಅವರಿಗೆ ನಮ್ಮ ಕಡೆಯಿಂದ ಅನಂತ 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 ವಂದನೆಗಳು, ಅಭಿನಂದನೆಗಳು.
ನಾನು ಕೂಡ ನಾನು ಕೂಡ ಈಗ ಯಾದಗಿರಿ ಡಿಸ್ಟಿಕ್ ಇಂದ ಬಂದಿದ್ದೇನೆ. ಅಂಬರೀಶ್ ಅಣ್ಣವರು ಒಂದು ವಿಡಿಯೋ ಯೂಟ್ಯೂಬ್ ವಿಡಿಯೋದಲ್ಲಿ ನೋಡಿದ್ದೆ ಅವರಿಗೆ.
ಹೌದು
ಅವರು ಬಹಳಷ್ಟು ರೈತರಿಗೆ ಹೆಲ್ಪ್ ಮಾಡ್ತಿದ್ದಾರೆ. ನಮಗೆ ತುಂಬಾ ಖುಷಿ ಆಯ್ತು.
ಹೌದು,
ಅವರಿಗೆ ನನ್ನ ತುಂಬಾ ಹೃದಯದಿಂದ ಧನ್ಯವಾದಗಳು ಹೇಳ್ತೇನೆ. ನಿಮ್ಮೆಲ್ಲ ರೈತರ ಪರವಾಗಿ ಕೂಡ ನಾನು ಹೇಳ್ತಾ ಇದ್ದೀನಿ ಇವತ್ತು.
ನಾವು ಕೂಡ
ನನ್ಗೆಲ್ಲ ಬಹಳ ಹೆಮ್ಮೆಯಿಂದ ರೈತರಿದ್ರೆ ಈ ತರ ಇರ್ಬೇಕಂತ ಹೇಳ್ತೀನಿ ಇವತ್ತು. ನಾನು ಕೂಡ ಒಬ್ಬ ಹಳ್ಳಿ ರೈತನೇ. ನಮ್ಮ ಅಣ್ಣ ಅಂಬರೀಶ್ ಅಣ್ಣ ಇವತ್ತು ಹಳ್ಳಿ ರೈತ, ಅವ್ರ ಮೊದಲು, ಆಮೇಲೆ ನಾನು. ಓಕೆ
ಏ ಅದೆಲ್ಲ ಸುಳ್ಳು.
ಇಂಥ ಅಂಬರೀಷ್ ಅಣ್ಣಂತರು ಇನ್ನು ಹೆಚ್ಚಿನ ಮಟ್ಟದಲ್ಲಿ ನಮ್ಮ ರೈತಾಪಿ ಕುಟುಂಬದೊಳಗೆ ಹುಟ್ಲಿ, ಹಳ್ಳಿಕಾರ ಬೆಳೆಸ್ಲಿ, ಘಾಟಿ ಸುಬ್ರಹ್ಮಣ್ಯ ಹಳ್ಳಿ ಹಳ್ಳಿ ರೈತರನ್ನ ಬೆಳೆಸಿರಿ, ಹಳ್ಳಿ ಕಡೆಯಿಂದ ಹಳ್ಳಿ ಕರುಗಳನ್ನು ಉಳಿಸ್ಬೇಕು, ಬೆಳೆಸ್ಬೇಕಂತೇಳಿ ಅಂಬರೀಷ್ ಅಣ್ಣರಿಗೂ ಮತ್ತು ಈಗ ನಮ್ಮ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೂ ಅನಂತ ಅನಂತ ವಂದನೆಗಳು, ಅಭಿನಂದನೆಗಳು.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಒಂದಿಷ್ಟು ಹೇಳು. ವಂದನೆಗಳು. Okay sir.
ಈ ಭಾಗದ ರೈತರು, ಲೋಕಲ್ ರೈತರು ಹೇಳ್ತಾರೆ.
Sir ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಈ ಭಾಗದ ರೈತರ?
ನಾವು ತುಬಗೆರೆ ಹೋಬಳಿ ತುಬಗೆರೆ ಹೋಬಳಿ ಗಂಟಕನಹಳ್ಳಿ ಗ್ರಾಮ.
ಓಕೆ, ನಿಮ್ಮ ಪರಿಚಯ ಸ್ವಲ್ಪ ಹೇಳಿಕೊಡಿ.
ನಮ್ಮ ಘಾಟಿ ಜಾತ್ರೆಯಲ್ಲಿ ನಾವು ಇಷ್ಟದ ಹುಡುಗರಲ್ಲಿ ಅವತ್ತಿಂದನೂ ಈ ಈ ಜಾತ್ರೆ ಅಂದ್ರೆ ಜಾಸ್ತಿ ಫೇಮಸ್ ಜಾತ್ರೆ. ಎತ್ತು ಸುಮಾರು ಮೂರು ಕಿಲೋಮೀಟರ್ ನಿಲ್ತಾ ಇತ್ತು.
ಹೌದು ಸರ್,
ಬೇಜಾನ್ ವ್ಯವಸ್ಥೆ ಮಾಡ್ತಾ ಇದ್ರು ಎತ್ತುಗಳು.
ಮಾತಾಡ ಮಾತಾಡ.
ನಾ ಎತ್ತುಗಳು ನಾಟಿ ದನ ಅಂದ್ರೆ ಅಷ್ಟು ಫೇಮಸ್ ಆಗಿತ್ತು. ಈಗ ಬತ್ತಾ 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 ಕಡಿಮೆ ಮಾಡ್ಬಿಟ್ರು ನಾಟಿ ದನ. ಹೆಂಗ್ ನಾಟಿ ದನ ಕಡಿಮೆ ಆಗ್ತದೋ ನಮ್ಮ ಹಿಂದೂ ರೈತನು ಹಂಗೆ ಕಡಿಮೆ ಆಗ್ತಾವನೆ.
ಹೌದು ಸರ್.
ನಮ್ಮ ರೈತ ಮುಂದೆ ಎಗ್ತಾ ಇರ್ಬೇಕು. ಈ ನಾಟಿ ದನ ಕೆಳಕ್ ಬರ್ತಾ ಐತೆ.
ಅಂದ್ರೆ ನಾವು ಕೃಷಿ,
ಇವಾಗ ನಾಟಿ ಬೆಳೆಗಳು ನಾಟಿ ಬೆಳೆಗಳು ಐತಲ್ಲ, ಹೆಂಗೆ ಹೋಗ್ತಾವ ಹಂಗೆ ನಮ್ಮ ನಮ್ಮ ನಾಟಿ ದನನು ಒಳಕ್ ಹೋಗ್ತಾವೆ,
ನಮ್ಮ ಇವತ್ತಿನ ನಮ್ಮಂತ ಯುವಕರು, ಯುವಕ ರೈತರು ಕೃಷಿಯಿಂದ ಬಹಳ ದೂರ ಉಳ್ಕೊಂತಿದ್ದಾರೆ.
ಉಳ್ಕೊಂತ ಇದ್ದಾರೆ.
ಅವ್ರನ್ನೆಲ್ಲ ನಾವು ಜಾಗೃತಗೊಳಿಸೋದು ನಮ್ಮ ಕರ್ತವ್ಯ.
ಕರ್ತವ್ಯ. ಈಗ ಏನಪ್ಪಾ ಅಂತಂದ್ರೆ ಒಂದು ಒಬ್ಬ ರೈತ ಕುಟುಂಬಕ್ಕೂ ಒಂದು ನಾಟಿ ಹಸ ಮಾಡಿ ಅದರಲ್ಲಿ ಉದ್ಭವ ಮಾಡಿ ನಮ್ಮ ನಾಟಿ ದನ ಬೆಳೆಸ್ಬೇಕು ಅಂತ ನಮ್ಮ ಆಸೆಗಳು. ನಾನು ಒಬ್ಬ ರೈತ, ನಾನು ಒಂದು ನೂರು ಮೂಟೆ ರಾಗಿ ಬೆಳೀತಾ ಇದ್ದೀನಿ. ಒಂದು ಅರವತ್ತು ಲೀಟರ್ ಎಪ್ಪತ್ತು ಲೀಟರ್ ಹಾಲು ಹಾಕ್ತಾ ಇದ್ರೆ ನಮ್ಮ ನಾವು ಹಿಂದೆ ಎತ್ತುಗಳು ಕಟ್ತಾ ಇದ್ರಿ, ಒಳ್ಳೆ ಎತ್ತುಗಳು ಕಟ್ತಾ ಇದ್ರೆ ಸಾಕಾಗದೆ ಅವನ್ನ ಇವು ಎಲ್ಲ ಸೀಮೆಸ್ಗಳು ಅಂದ್ಕೊಂಡು ಸೀಮೆಸ್ಗಳು ಅಂದ್ಕೊಂಡು ನಾವು ಸೀಮೆಸ್ಗಳಿಗೆ ಹೋಗ್ಬಿಟ್ಟಿದ್ವಿ.
ಓಕೆ ಓಕೆ
ನಮ್ಮ ಘಾಟಿ ಜಾತ್ರೆ ಅಂದ್ರೆ ಈ ಇದಕ್ಕೆ ದೊಡ್ಡದು ಪರಿಚಯ ಅಂದ್ರೆ ಇದೆ. ಒಳ್ಳೆ ದನ ಸೇರ್ತಾ ಇರೋದಂದ್ರೆ ಇದಕ್ಕೆ ನಮ್ಮ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಗೆ.
ಈ ವರ್ಷ ಹುಲ್ ಕೊಡ್ತೀವಿ,
ಸರ್, ಈಗ
ಈ ವರ್ಷ ಹುಲ್ಲು ಕೊಡ್ತೀವಿ ನಾವು.
ಹೋದ ವರ್ಷ ಕೊಡ್ತೀವಿ.
ಹೋದ ವರ್ಷನೂ ಕೊಟ್ರೆ ಈ ವರ್ಷನೂ ಫ್ರೀಯಾಗಿ ಹುಲ್ಲು ಕೊಡ್ತಾ ಇದೀರಿ ನಾವು.
ಫ್ರೀಯಾಗಿ ಹುಲ್ಲು ಮತ್ತು ನೀರು ಎಲ್ಲ ಸೌಲಭ್ಯ ಮಾಡಿದ್ದೀರಾ?
ಹ್ಮ್ ಮಾಡಿದ್ದೀರಿ ಸರ್, ಮಾಡಿದ್ದೀರಿ ಮಾಡಿದ್ದೀರಿ.
ಈ ಒಂದು ಇದಕ್ಕೆ ನಮ್ಮ ತಾಲೂಕು ರೈತ ಸಂಘಟನೆಯವರು ತು- ಸಂಪೂರ್ಣ ಸಹಕಾರ ಇದೆ.
ಹ್ಮ್
ಇವರು ತಾಲೂಕು ರೈತ ಸಂಘಟನೆ ಸದಸ್ಯರು.
ಹ್ಮ್ ಹ್ಮ್.
ಆ ಆ ದೃಷ್ಟಿಯಿಂದ ಇಡೀ ನಮ್ಮ ಏನೇ ಬರಲಿ, ಸಮಸ್ಯೆ ಬರಲಿ, ನಮ್ಮ ತ- ನವಕರ್ನಾಟಕ ಯುವಶಕ್ತಿ ವೇದಿಕೆ ಮತ್ತೆ ನನ್ನನ್ನು ಸಂಪರ್ಕಿಸಿ. ಆ ನಂಬರ್ ಅವಾಗಲೇ ತಿಳಿಸಿದ್ದೀನಿ ಅನ್ಸುತ್ತೆ. ಏನೇ ಘಾಟಿ seven two five nine four two nine one three two.
ಇನ್ನೊಂದ್ಸಲ ನಿಮ್ಮ ನಂಬರ್ ಹೇಳಿಬಿಡಿ.
ರಾಜ್ಯದ ರೈತರ ನನ್ನೊಂದು ಮನವಿ.
ಇದೇ ಘಾಟಿ ಅಂತಲ್ಲ, ಇಡೀ ರಾಜ್ಯದಲ್ಲಿ ಏನೇ ಸಮಸ್ಯೆ ಆಗಲಿ ರಾಜ್ಯದ ಹಳ್ಳಿ ರೈತರ ಪರವಾಗಿ ನಾನು ಧ್ವನಿ ಗೂಡೆ ಗುಡಿಸ್ತೀನಿ. ಯಾವ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ. ರೈತರ ಬಗ್ಗೆ ಏನನ ಆಗ್ಲಿ, ಒಂದು ಕೆಟ್ಟದಾಗಿರ್ಬೋದು, ಮತ್ತೊಂದಾಗಿ ಹೇಳಿಕೆ ಕೊಟ್ಟು ಆಮೇಲೆ ರೈತರ ಬಾಯಲ್ಲಿ ಬರ್ತಕ್ಕಂಥದ್ದು ಮಾತುಗಳು ನಾವು ನೋಡಿದೀವಿ. ನಾನು ರೈತ ರೈತ ಅನ್ಕೊಂಡು ಮಾತುಗಳು ಮಾತಾಡೋ ಅದು ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ. ಹೌದು,
ಯಾಕೆ ಒಬ್ಬ ಅನ್ನ ಹಾಕೋ ಬಾಯಲ್ಲಿ ಅನ್ನ ಅನ್ನ ಕೊಡೋ ದಣಿಗಳು ನಾವು, ಆ ಅನ್ನ ಕೊಡೋ ದಣಿಗಳ ಬಾಯಲ್ಲಿ ಆ ಬಾಯಿ ಮಾತು ಬರಬಾರ್ದು.
ಬೇಡ ಬೇಡ, ನಾ ನಾವು ಅನ್ನ ಕೊಡೋ ರೈತರು. ಓಕೆ
ಸೊ ಆ ದೃಷ್ಟಿಯಿಂದ ಆ ನಾನ್ ಹೇಳ್ತೀನಿ, ಇಡೀ ರಾಜ್ಯದ ಹಳ್ಳಿ ರೈತರು ಎಲ್ಲೇ ಏನೇ ಸಮಸ್ಯೆ ಆಗಲಿ ನಾನು ಸಂಪರ್ಕಿಸಿ ಹಂಡ್ರೆಡ್ ಪರ್ಸೆಂಟ್ ನಾನು ಅವ್ರ ಪರವಾಗಿ ಧ್ವನಿ ಗೂಡೇ ಗುಡಿಸ್ತೀನಿ.
ನ್ಯಾಯ ರೀತಿಯ ಹೋರಾಟ ನಮ್ದು.
ಓಕೆ ಫ್ರೆಂಡ್ಸ್, ಘಾಟಿ ಸುಬ್ರಹ್ಮಣ್ಯ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಎರಡು ಜೋಡಿ ಎತ್ತುಗಳಿದೆ, ಒಂದು ವ್ಯಾಪಾರ ಮಾಡ್ತೀರಣ್ಣ?
ಹಾಂ ಸರ್.
ವ್ಯಾಪಾರ ಮಾಡಂತೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಸರ್, ನಮ್ಮ ಹೆಸರು ಚಿಕ್ಕನರಸಿಂಹ, ಚಿಕ್ಕನರಸಿಂಹ, ಚಿಕ್ಕಬಳ್ಳಾಪುರ ತಾಲೂಕು, ಸಾಧನಹಳ್ಳಿ ಅಂತ.
ಯಾವುದು? ಓಕೆ ಬರ್ರಿ. ಸಾವಿನಹಳ್ಳಿನಾ?
ಸಾಧನಹಳ್ಳಿ.
ಸಾಧನಹಳ್ಳಿ. ಏನಲ್ಲಿ ಎತ್ತು
ಇವು ಒಂದೂವರೆ ಹೇಳ್ದೆ, ಒಂದು ಇಪ್ಪತ್ತು ಕೊಟ್ಟಿದ್ದೀವಿ.
ಒಂದುವರೆ ಹೇಳಿದ್ದೀರಾ, ಒಂದ್ ಇಪ್ಪತ್ತು ಕೊಟ್ಟಿದ್ದೀರಾ.
ಹಾಂ, ಕೊಟ್ಟಿದ್ದೀವಿ.
ಅಲ್ಲೂ ಸರ್ ಆರಲ್ಲಿ ಎರಡು ಸೇಮಾ?
ಆರಲ್ಲ ಆರು, ಹಾಂ, ಎರಡು ಸಾವಿರ.
ವ್ಯವಸಾಯಕ್ಕೆ ಹೆಂಗಾದ ಅಣ್ಣ?
ವ್ಯವಸಾಯಕ್ಕೆ ಹೆಂಗೆ ಕೆಲಸ ಚೆನ್ನಾಗಿ ಮಾಡವೆ.
ಚೆನ್ನಾಗದ ಅಣ್ಣ, ಕೆಲಸ ಚೆನ್ನಾಗಿದಾವ.
ಹ್ಞೂ ಹ್ಞೂ
ಅಂದ್ರೆ ಎರಡು ಕಡೆ ರೂಢಿ ಇದಾವ, ಒಂದ್ ಕಡೆ ರೂಢಿ ಅದಾವ?
ಎರಡು ಕಡೆ ರೋಡ್ ಇವೆ.
ಎರಡು ಕಡೆ, ಎರಡು ಆ ಕಡೆ ಈ ಕಡೆ ಕಟ್ಬೋದು.
ಹಾಂ ಹಾಂ, ಕಟ್ಬೋದು ಕಟ್ಬೋದು.
ಓಕೆ, ಒಂದ್ ಲಕ್ಷ
ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟಿದ್ವಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ ಈ ಜೋಡಿ.
ಹ್ಞೂ, ಆಂಧ್ರ ಅವ್ರ.
ಕೊಂಬು ಮಕ ಕಾಲು ಎಲ್ಲ ಚೆನ್ನಾಗಿದೆ, ಜೋಡಿ ಚೆನ್ನಾಗಿದೆ. ಒಂದ್ ಲಕ್ಷ ಇಪ್ಪತ್ತು ಸಾವಿರಕ್ಕೆ ವ್ಯಾಪಾರ ಆಗುತ್ತೆ. ಈ ಜೋಡಿ ಅಣ್ಣ, ಈ ನಿಂಬೆನಾ?
ಅವು ನಮ್ಮವೆ. ಹಾಂ
ಈ ಎಷ್ಟಲ್ಲಿ
ಸರ್, ಇವು ಎಪ್ಪತ್ತೈದು ಕೊಟ್ಟಿದ್ದೀವಿ.
ಎಪ್ಪತ್ತೈದು. ಇದು ವ್ಯಾಪಾರ ಆಗೈತಿ, ಇದು ಕೂಡ ವ್ಯಾಪಾರ ಆಗಿದೆ.
ಹಾಂ, ಯಾವ್ದು ಎರಡಲ್ಲ ನಾಲ್ಕಲ್ಲ.
ಜೋಡಿ ಎಷ್ಟು ಕೊಟ್ಟಿರ?
ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ.
ಹ್ಞೂ,
ಜೋಡಿ ಎಪ್ಪತ್ತೈದು ಸಾವಿರಕ್ಕೆ ಆಗಿದೆ.
ಹೌದು.
ಎಷ್ಟಲ್ಲಿ ನೀವು ಅಂತ ಅಲ್ಲೂ ಎರಡಲ್ಲೂ ನಾಲ್ಕಲ್ಲ.
ಹಾಂ, ಅಲ್ಲ, ಎರಡಲ್ಲ ನಾಲ್ಕಲ್ಲ. ಹೌದು.
ವ್ಯವಸಾಯಕ್ಕೆ ಹೆಂಗ ಅಣ್ಣ?
ವ್ಯವಸಾಯಕ್ಕೆ ಹಿಂಗೆ. ಹ್ಞೂ ಹ್ಞೂ, ಒಂದೇ ಸೈಡ್.
ಹಿಂಗೆ ಅಂದ್ರೆ ಒಂದೇ ಸೈಡ್ ಇವು, ಅಂದ್ರೆ ಹಾಯೋದು ಇದು ಏನಿಲ್ಲ, ಸಾಲ ಸಂಪ.
ಏನಿಲ್ಲ, ಏನು. ಹಾಂ ಹಾಂ, ಹೆಣ್ಮಕ್ಳು ಇಟ್ಕೊಂಡು ಏನು ಪರವಾಗಿಲ್ಲ.
ಎಪ್ಪತ್ತೈದು ಸಾವಿರ.